ಸರ್, ಕೋಗಿಲು ಬಡಾವಣೆಯಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾರೆ. ತಾವು ಭಾಗವಹಿಸಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ದಿನ ಕೋಗಿಲು ಬಡಾವಣೆಯ ಎಲ್ಲ ನಾಗರಿಕರು 70ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅತಿ ವಿಜೃಂಭಣೆಯಿಂದ ನಮ್ಮ ನಾಯಕರಾದ ಕರ್ನಾಟಕ ರಾಜ್ಯ
ಕಾರ್ಯದರ್ಶಿ.
ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯದರ್ಶಿಗಳಾದಂಥ ಸುರೇಶ್ ಅಣ್ಣವ್ರು ಬಂದಿದ್ದಾರೆ. ಅದೇ ರೀತಿ ಸ್ವಾಮಿಯವರಿದ್ದಾರೆ ಈ ಭಾಗದ ಶಾಖೆ, ಅದೇ ರೀತಿ ಮಂಜಣ್ಣವರು, ಎಲ್ಲ ಹಿರಿಯ ನಾಯಕರುಗಳು ಎಲ್ಲರೂ ಬಂದಿದ್ದಾರೆ. ಭಾಸ್ಕರ್ ಆಗ್ಬೋದು, ಕಿರಣ್ ಆಗ್ಬೋದು, ಎಲ್ಲರೂ ಇಲ್ಲಿದ್ದಾರೆ. ಎಲ್ಲರೂ ಸೇರಿ ಈ ದಿನ ಈ ಕನ್ನಡ ರಾಜ್ಯೋತ್ಸವನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಅತಿ ಮುಖ್ಯವಾಗಿ ಈ ಶಾಖೆ ಬೇಕಾಗಿತ್ತು. ಇಲ್ಲಿ ನಮ್ಮ ಸುರೇಶ್ ಅಣ್ಣ ಹತ್ರ ಹೇಳೋದೇನೆಂದರೆ, ಪ್ರತಿ ವರ್ಷವೂ ನವೆಂಬರ್ ತಿಂಗಳಲ್ಲಿ ಈ ಭಾಗದಲ್ಲಿ ಒಂದು ಸಣ್ಣದಾಗಿಯೂ ಸಹ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ, ಈ ಭಾಗದ ಎಲ್ಲ ಮುಖಂಡರು ಸೇರಿ ಈ ಕನ್ನಡ ರಾಜ್ಯೋತ್ಸವವನ್ನು ಈ ದಿನ ಇಲ್ಲಿ ಭಾರತ ಮಾತೆಯನ್ನಿಟ್ಟು ಭುವನೇಶ್ವರಿ ತಾಯಿಯನ್ನು ಪ್ರತಿಷ್ಠಾಪನೆ ಮಾಡಿ ಧ್ವಜಾರೋಹಣ ಮಾಡಿ ಈ ದಿನ ಕೋಗಿಲು ಬಡಾವಣೆಯಲ್ಲಿ ಒಂದು ಕಣ್ತರಿಸಿದ್ದೀರ. ಕನ್ನಡಕ್ಕೆ ಮೊದಲ ಆದ್ಯತೆ ಕೊಟ್ಟು ಈ ದಿನ ನಮ್ಮನ್ನೆಲ್ಲ ಕರೆಸಿ ಈ ದಿನ ಕನ್ನಡ ರಾಜ್ಯೋತ್ಸವನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀರಾ. ಇದು ಇವತ್ತಿಗೆ ಮುಗಿಬಾರ್ದು. ಪ್ರತಿದಿನ ನಾವು ಕನ್ನಡ ರಾಜ್ಯೋತ್ಸವವನ್ನು, ಕನ್ನಡ ಭಾಷೆಯನ್ನು ಮಾತನಾಡ್ತಾ ದಿನವೂ ಸಹ ಇದನ್ನು ರೂಢಿ ಮಾಡ್ಕೋಬೇಕು. ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಅತಿ ವಿಜೃಂಭಣೆಯಿಂದ ಈ ಕನ್ನಡ ರಾಜ್ಯೋತ್ಸವವನ್ನು ಮಾಡಲಿ ಅಂತೇಳಿ ನಾನು ನಮ್ಮ ಕೋಗಿಲು ಬಡಾವಣೆಯ ನಾಗರಿಕರಲ್ಲಿ ವಿನಂತಿಸ್ತೇನೆ.
ತಮ್ಮ ಒಂದು ಪರಿಚಯ ಸರ್.
ಆನಂದ್ ಮಾಸ್ಟ್ರು ಅಂತ, ಅಗ್ರಹಾರ ಬಡಾವಣೆ.